ಆ, ನಾನು ಒಳಿತು ಮಾಡು ಮನುಷ್ಯ ಸಂಸ್ಥಾಪಕ ಅಧ್ಯಕ್ಷ. ಎರಡು ಸಾವಿರದ ಹತ್ತೊಂಬತ್ತು ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ್ದೆ. ಇವತ್ತುವರೆಗೂ ನಮ್ಮದು ಸಮಾಜ ಸೇವೆ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಹಾಗೂ ನಮ್ಮ ಈ ಒಂದು ಕಾರ್ಯಕ್ರಮ ಆ, ಜನವರಿ ಆ, ಜೂ ಜುಲೈ ಆರು ಶನಿವಾರ ಒಂಬತ್ತರಿಂದ ಎರಡು ಗಂಟೆ ತನಕ ಇರುತ್ತೆ. ಆ, ಕಾರ್ಯಕ್ರಮಕ್ಕೆ ಎಲ್ಲರೂ ಆ, ಜಯನಗರ ಆಗಲಿ, ಸುತ್ತಮುತ್ತ ಬೆಂಗಳೂರಲ್ಲಿ ಎಲ್ಲರಿಗೂ ಒಂದು ಎರಡು ಸಾವಿರ ಮಂದಿಗೆ ನಾನು ಅನ್ನದಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಹಾಗೆ ಅದ್ರ ಜೊತೆನೇ ಒಂದು ಸೀರೆ ಮತ್ತು ನಮ್ಮ ಮಂಜುನಾಥ್ ಅವರು ಗೌರವ ಸಲಹೆಗಾರರು ಸೀರೆ ಮತ್ತು ಅಕ್ಕಿ ವಿತರಣೆ ಬಿ ಬಿ ಎಂ ಪಿ ಕಾರ್ಮಿಕರಿಗೆ ಕೊಡಬೇಕು ಅಂತ ಹೇಳ್ತಿದ್ದಾರೆ. ಹಾಗೆ ಆದ ಆ ಒಂದು ಕ್ಲಾ ಇದರಲ್ಲಿ ಪ್ರೋಗ್ರಾಮ್ ಮಾಡುವಾಗ ನಾವೊಂದು ಬ್ಲಡ್ ಕ್ಯಾಂಪ್ ಮಾಡಿ ನಮ್ಮ ಕಡೆಯಿಂದ ಒಂದು ಇನ್ನೂರೈವತ್ತು ಮುನ್ನೂರು ಯೂನಿಟನ್ನು ನಾರಾಯಣ ಹೃದಯಾಲಯ ರಕ್ತನಿಧಿಗೆ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಆ, ಸರ್ವರಿಗೂ, ಸರ್ವಧರ್ಮದ ಎಲ್ಲ ನನ್ನ ಆತ್ಮೀಯರಿಗೆ ಈ ಒಂದು ಇದಕ್ಕೆ ಆ, ನಾನು ಬರೋಕ್ಕೆ ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೀನಿ. ಹಾಗೂ ನಮ್ಮ ಕಾರ್ಯಕ್ರಮಕ್ಕೆ ಆ, ಇವರು
ನನ್ನ ಹೆಸರು ಮೊಹಮ್ಮದ್ ಅಶ್ರಫ್ ಅಂತ, ಮಂಗಳೂರು. ನಾನು ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ತುರ್ತು ರಕ್ತ ಪೂರೈಕಾ ವಿಭಾಗದ ಕಾರ್ಯನಿರ್ವಾಹಕನಾಗಿ ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇದೇ ತಿಂಗಳ ಜುಲೈ ತಿಂಗಳ ಆರನೇ ತಾರೀಕಿನಂದು, ಅಂದರೆ ಶನಿವಾರದಂದು, ನಮ್ಮ ಒಳಿತು ಮಾಡು ಮನುಷ್ಯ ಚಾರಿಟೇಬಲ್ ಟ್ರಸ್ಟ್ ಇವರ ವತಿಯಿಂದ ನಮ್ಮ ಬ್ಲಡ್ ಹೆಲ್ಪ್ಲೈನ್ ಕರ್ನಾಟಕ ಸಹಯೋಗದೊಂದಿಗೆ ನಾರಾಯಣ ಹೃದಯಾಲಯ ರಕ್ತನಿಧಿ ಬೆಂಗಳೂರು ಇವರ ಸಹಕಾರದೊಂದಿಗೆ ನಾವು ಸಾರ್ವಜನಿಕ ಬೃಹತ್ ರಕ್ತದಾನ ಶಿಬಿರವನ್ನು ಜಯನಗರದಲ್ಲಿ ಹಮ್ಮಿಕೊಂಡಿದ್ದೇವೆ. ರಕ್ತದಿಂದಾಗಿ ಅದೆಷ್ಟೋ ಜೀವಗಳು ಇವತ್ತಿಗೂ ಬದುಕುಳಿಯುತ್ತವೆ. ಜಗತ್ತು ವಿಸ್ತಾರವಾದಂತೆ ರಕ್ತದ ಬೇಡಿಕೆಗಳು ಕೂಡ ಜಾಸ್ತಿ ಆಗ್ತಾ ಇದೆ. ಅದೆಷ್ಟೋ ಜೀವಗಳು ರಕ್ತದ ಕೊರತೆಯಿಂದ ಪ್ರಾಣ ಕೂಡ ಬಿಡ್ತಾ ಇದೆ. ಇಂತಹ ರಕ್ತದ ಕೊರತೆ ಇರುವಂತಹ ಜೀವಕ್ಕೆ ರಕ್ತದ ಪೂರೈಕೆ ಅವಶ್ಯಕತೆ ಆಗಿರ್ತದೆ. ಆದ್ದರಿಂದ ನಾವೆಲ್ಲರೂ ಹದಿನೆಂಟು ವರ್ಷ ತುಂಬಿದ ಕೂಡಲೇ ರಕ್ತದಾನಿಗಳಾಗೋಣ, ಸಂತೋಷದಿಂದ ರಕ್ತದಾನ ಮಾಡೋಣ ಮತ್ತು ಜನರು ಸಂತೋಷವಾಗಿ ಬಾಳಲು ಅನುವು ಮಾಡಿಕೊಡೋಣ. ಬನ್ನಿ, ನಾವು ರಕ್ತ ಸಂಬಂಧಿಗಳಾಗೋಣ ಎಂಬ ಮಾತಿನೊಂದಿಗೆ ನನ್ನ mobile number nine five three five two five four one nine two. ಯಾವುದೇ ಸಂದರ್ಭದಲ್ಲೂ ತುರ್ತು ರಕ್ತ ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸಿ.